ಈ ವಿದ್ಯೆಗೆ ಅಪಾರ ಗೌರವ ಇಟ್ಟು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಸಾಮಾನ್ಯರಲ್ಲಿ ಬರುವಂಥ ಪ್ರಶ್ನೆ, ಕೆಲವೊಂದು ಗಂಭೀರ ಸಮಸ್ಯೆಗಳಿರ್ತದೆ, ಹೃದಯ ಸಂಬಂಧ ಇರ್ಬೋದು, ಬೇರೆ ಬೇರೆ ಸಂಬಂಧಿ ಕಾಯಿಲೆಗಳು. ಹಾಗಾಗಿ ಆಸ್ಪತ್ರೆಯ ಚಿಕಿತ್ಸೆಯನ್ನು ಬಿಟ್ಟು ಈ ಚಿಕಿತ್ಸೆಯನ್ನು ಮಾಡೋದು ಎಷ್ಟು ಸೂಕ್ತ?
ಅಲ್ಲ, ನಾನು ಆಸ್ಪತ್ರೆನ ಚಿಕಿತ್ಸೆ ಬಿಟ್ಟು ಇದನ್ನು ಮಾಡಿ ಅಂತ ಯಾರಿಗೂ ಹೇಳಲ್ಲ.
ಹ್ಞೂ
ಆಸ್ಪತ್ರೆ ಚಿಕಿತ್ಸೆ ಜೀವನ ಪೂರ್ತಿ ನಡೀತಾ ಇರುತ್ತೆ.
ಹ್ಞೂ
ಇವಾಗ ಹಾರ್ಟ್ ಪ್ರಾಬ್ಲಮ್ ಅಂದರೆ ಜೀವನ ಪೂರ್ತಿ ಮೆಡಿಸಿನ್, ಒಂದು ಗ್ಯಾಸ್ಟ್ರಿಕ್ಕು ಜೀವನ ಪೂರ್ತಿ ಮೆಡಿಸಿನ್, ಒಂದು ತಲೆನೋವು ಜೀವನ ಪೂರ್ತಿ ಮೆಡಿಸಿನ್, ಮೋಷನ್ ಆಗ್ತಾ ಇಲ್ಲ, ಕಾನ್ಸ್ಟಿಪೇಷನ್, ಮಲಬದ್ಧತೆ, ಜೀವನ ಪೂರ್ತಿ ಮೆಡಿಸಿನ್.
ಹೌದು.
ಮೆಡಿಸಿನ್ ತೊಗೊಳ್ಳಿ, ನಿಮಗೆ ಒಂದು ಭಯ ಇರುತ್ತಲ್ವ, ಏನಾಗ್ಬಿಡುತ್ತೆ ಅಂತ ಗಾಬರಿ ಇರುತ್ತೆ, ಮೆಡಿಸಿನ್ ತೊಗೊಳ್ಳಿ.
ಹೌದು. ಹ್ಞೂ
ಬಟ್ ಈ ಬಣ್ಣ ಚಿಕಿತ್ಸೆ ಅಕ್ಯುಪ್ರೆಷರಿಂದ ಬಸವ ಅಕ್ಯು ಅಕಾಡೆಮಿಯಲ್ಲಿ ಕಳೆದ 1.5 ದಶಕದಿಂದ ಒಂದು ಕರಾರುವಕ್ಕಾದ ಒಂದು ಸಂಶೋಧನೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಸಾಮಾನ್ಯ ಮಹಿಳೆ ಹೇಳಿದ್ಲು, ನಮ್ಮ ಕಾಯಿಲೆನ ನೀವು ವಾಸಿ ಮಾಡಿದ್ರ ಅಂತ ಹೇಳಿಲ್ಲ ಅವರು, ನಮ್ಮ ಕಾಯಿಲೆನ ನಾನು ವಾಸಿ ಮಾಡಿಕೊಂಡೆ ಅಂದ್ಲು.
ಹ್ಞೂ ಹ್ಞೂ ನಮಗೇನ ಹಾಂ
ನಾನು ಮಾಡಿರೋ ಸಂಶೋಧನೆ ಅಂದರೆ ಜನಸಾಮಾನ್ಯರಿಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಬಸವ ಅಕ್ಯು ಅಕಾಡೆಮಿನಲ್ಲಿ ಕಲ್ತಿರೋರು 10,000ಕ್ಕಿಂತ ಹೆಚ್ಚು ಜನ.
10,000.
10,000 ಮೇಡಮ್ ಒಬ್ಬರು.
ಖಂಡಿತ.
ತುಂಬ ಖುಷಿ ಆಗುತ್ತೆ.
ಮತ್ತೊಂದು ಕರೆ ಇದೆ ನೋಡೋಣ. ನಮಸ್ಕಾರ,
ನಮಸ್ಕಾರ ಸರ್.
ಮಾತಾಡಿ ಸರ್, ನೇರವಾಗಿ ಮಾತಾಡಿ.
ನಮಸ್ಕಾರ ಸರ್, ಬಸವರಾಜ್ ಸರ್.
ಹಾಂ, ಅವರೇ ಮಾತಾಡ್ತಾ ಇದ್ದಾರೆ.
ನಮಸ್ಕಾರ ಬಸವರಾಜ್ ಸರ್, ಹೇಳಿ.
ನಮಸ್ಕಾರ ಸರ್, ನಾನು ನಿಮ್ಮ student sir, colour therapy student sir.
ನಮಸ್ಕಾರ, ಯಾವೂರು?
ಧಾರವಾಡದಿಂದ ಸರ್.
ಧಾರವಾಡದಿಂದ. ಹೇಳಿ ಸರ್,
ಹಾಂ, ಅದು ತುಂಬ ಚೆನ್ನಾಗಿದೆ ಸರ್, ತುಂಬ ಅದ್ಭುತವಾಗಿದೆ.
ಹೇಗಿದೆ ನಿಮ್ಮ ಕಲಿಕೆ? Thank you.
ಆಮೇಲೆ ನಾನು 2 ವರ್ಷದಿಂದ ನೋಡ್ತಾ ಇದ್ದೆ ಸರ್, ಯೂಟ್ಯೂಬಲ್ಲಿ ನೋಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೆ. ಹಲೋ.
ಹೇಗನ್ನಿಸ್ತು ಮೊದಲು ಮೊದಲು ಕೇಳಿದಾಗ ಬಣ್ಣದಿಂದನೇ ವಾಸಿ ಆಗ್ಬೋದಂದ್ರೆ ನಂಬಿಕೆ ಬಂತ?
ಹಾಂ ಸರ್, ತುಂಬ ನಂಬಿಕೆ. ನಮ್ಮ ತಂದೆಯವರು ಮುಂಚೆ ಎಲ್ಲ ನೋಡ್ತಾ ಇದ್ರು.
ಹಾಂ,
ಆಮೇಲೆ ನಾವು ನನ್ನ ಮಕ್ಕಳು ಎಲ್ಲ ಅಪ್ಲೈ ಮಾಡ್ಕೋತಾ ಇದ್ವಿ. ತುಂಬ ಅದ್ಭುತವಾಗಿ ರಿಸಲ್ಟ್ ಬರುತ್ತೆ sir.
thank you, thank you. So ಧನ್ಯವಾದಗಳು.
ಧನ್ಯವಾದಗಳು ಸರ್. ಮತ್ತೊಂದು ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೇವೆ, ಸ್ವಚಿಕಿತ್ಸೆ ಅಥವಾ ಸೆಲ್ಫ್ ಮೆಡಿಕೇಶನ್ ಅಂತ ನಾವು ಹೇಳ್ತೇವೆ, ಅದು ಒಂದಷ್ಟು ಅಪಾಯಕಾರಿ ಅಂತ ಹೇಳ್ತೇವೆ. ಹಾಗಾಗಿ ಈ ಚಿಕಿತ್ಸೆಗೆ ಅದು ಏನಾದರೂ ಸಮಸ್ಯೆ?
ಇಲ್ಲ, ನಾನು ಅಲ್ಲಿ ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ಒಪ್ಕೋತೀನಿ.
ಹ್ಞೂ ಹ್ಞೂ
ಬಟ್ ಹಂಗಂತೇಳಿ ಕ್ರಾನಿಕ್ ಡಿಸೀಸಸ್ಸನ್ನು ಡೀಲ್ ಮಾಡಬೇಕಂದ್ರೆ ಅವ್ರು ಫುಲ್ ಕೋರ್ಸ್ ತಗೋಬೇಕಂತಲೇ ಹೇಳ್ತೀವಿ. ಇವಾಗ ಯೂಟ್ಯೂಬಲ್ಲಿ 2,500ಕ್ಕಿಂತ ಹೆಚ್ಚಿನ ವೀಡಿಯೋಸ್ ಇದೆ, ಫೇಸ್ಬುಕ್, ಯೂಟ್ಯೂಬಲ್ಲಿ.
ಹೌದು ಹೌದು, ಖಂಡಿತ.
ಅಲ್ಲೆಲ್ಲ ನಾವು ಜನಸಾಮಾನ್ಯರ ಜನಸಾಮಾನ್ಯ ಕಾಯಿಲೆಗಳಿಗೆ ಹೇಳ್ತೀವಿ.
ಹ್ಞೂ
ಇವಾಗ ಕಿಡ್ನಿ ಫಂಕ್ಷನ್ ಲೋ ಆಗಿದೆ, ಲಿವರ್ ಫಂಕ್ಷನ್ ಇಂಬ್ಯಾಲೆನ್ಸ್ ಆಗಿದೆ, ಹಾರ್ಟಲ್ಲಿ ತೊಂದರೆ ಇದೆ, ಇನ್ಫರ್ಟಿಲಿಟಿ ಪ್ರಾಬ್ಲಮ್ಮು, ಸೆಕ್ಸುವಲ್ ಡಿಸಾರ್ಡರ್ಸ್ ಇದೆ, ಅಂಥವನ್ನ ಎಕ್ಸ್ಪರ್ಟ್ ಹೀಲರ್ ಹತ್ರನೇ ಹೋಗಿ ಅಂತೀವಿ.
ಹ್ಞೂ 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 ಹ್ಞೂ
ಇವಾಗ ಅಡ್ವಾನ್ಸ್ ಲೆವೆಲಲ್ಲಿ ಕಲ್ತಿರೋರು ಕರ್ನಾಟಕದಲ್ಲಿ ಒಂದು 5,000 ಜನ ಇದ್ದಾರೆ, ಇಂಡಿಯಾದಲ್ಲಿ ಒಂದು 12,000 ಜನ ಇದ್ದಾರೆ.
ಹ್ಞೂ ಹ್ಞೂ
ಬೇಸಿಕ್ ಲೆವೆಲ್ ಕೋರ್ಸ್ ಮಾಡಿದವರು ಚಿಕ್ಕ ಪುಟ್ಟ ಹೇಳ್ಕೊಟ್ಟಿರ್ತೀವಿ, ಅವ್ರು ರೆಡಿ ಮಾಡ್ಕೋತಾರೆ. ಇವಾಗ ಅಡ್ವಾನ್ಸ್ ಆಗಿ ನಿಮಗೆ ಮಂಡಿ ನೋವು ಇದೆ, ಸಯಾಟಿಕ ಇದೆ, ಬ್ಯಾಕ್ ಪೇನ್ ಇದೆ, ಸರ್ಜರಿ ಮಾಡ್ಬೇಕಂತಿರ್ತಾರೆ. ನಾವು ಹೇಳ್ತೀವಿ ಎಲ್ಲ ಊರಲ್ಲಿ ನಮ್ಮ ಹೀಲರ್ಸ್ ಇದ್ದಾರೆ. ಧಾರವಾಡ, ಹುಬ್ಳಿ, ನೀವು ಈವನ್ ಯಲಬುರ್ಗಾ ತಗೊಳ್ಳಿ, ಚಾಮರಾಜನಗರ ತಗೊಳ್ಳಿ, ನಮ್ಮ ಈ Mangaluru ಲ್ಲೇ 80 ಜನ ಇದ್ದಾರೆ ಮೇಡಮ್.
ಕರ್ನಾಟಕದಾದ್ಯಂತ.
ಹಾಂ,
80 ಜನ ಹೀಲರ್ಸು Mangaluru ಮತ್ತು Udupi ನಲ್ಲಿ ಇದ್ದಾರೆ. ನಾವೇನು ಹೇಳ್ತೀವಿ, ನಿಮಗೆ ಸ್ವಲ್ಪ ಗಂಭೀರ ಸಮಸ್ಯೆ ಇದ್ದರೆ ಈ ಆಶಾ ಜಗದೀಶ್ ಥರ ಎಲ್ಲ ಊರಲ್ಲಿ ಹೀಲರ್ಸ್ ಇದ್ದಾರೆ. ಅವ್ರ ಲೀಸ್ಟನ್ನು ನಮ್ಮ ಯೂಟ್ಯೂಬು ವೆಬ್ಸೈಟಲ್ಲಿ ಹಾಕಿದ್ದೀವಿ, ಅವ್ರ ಹತ್ರ ಹೋಗಿ ನೀವು ಕನ್ಸಲ್ಟ್ ಮಾಡಿ.
ಕರೆಗಳು ತುಂಬ ಇದೆ, ಕಾಯ್ತದೆ. ಆದರೆ ಒಂದು ಪ್ರಶ್ನೆ ಕೇಳಲೇಬೇಕು, ಹೊಸತಾಗಿ ನೋಡುವವರಿಗೆ, ಕಲಿಯುವಂಥ ಆಸೆ ಇರೋವರಿಗೆ ಏನು ಹೇಳಿಕೆ ಬರ್ತೀರಿ? ಎಷ್ಟು ಸಮಯ ಬೇಕು ಒಂದು ಕಲಿಬೇಕಾದ್ರೆ?
Sir, acupressure and colour therapy ಕಲಿಯೋದಕ್ಕೆ ಒಂದು 2 ತಿಂಗಳು ಸಾಕು.
2 ತಿಂಗಳಲ್ಲಿ?
2 ತಿಂಗಳು ಬೇಕು. ಬಟ್ ಮೆರಿಡಿಯನ್ ಸಿಸ್ಟಮಲ್ಲಿ ಅಕ್ಯುಪಂಚರ್ ಪಾಯಿಂಟ್ಸ್ ಕಲಿಬೇಕಂದ್ರೆ ಅಟ್ಲೀಸ್ಟ್ 1 ಇಯರ್ ಬೇಕು. ಒಂದು ವರ್ಷದಲ್ಲಿ ಕಲಿತಾರೆ, ಎಕ್ಸ್ಪರ್ಟ್ ಅಂತ ಹೇಳಲ್ಲ, ಇವರು ಒಂದು ವರ್ಷದಲ್ಲಿ ಕಲ್ತಿದ್ದಾರೆ. ಅದನ್ನು ಪ್ರಾಕ್ಟೀಸ್ ಮಾಡಿ ರಿಸಲ್ಟ್ ತಗೊಳೋದಕ್ಕೆ ಇನ್ನೊಂದು 6 ತಿಂಗಳು ವರ್ಷ ಆಗುತ್ತೆ.
ಅದನ್ನು ಅವ್ರ ಹತ್ರನೇ ಕೇಳ್ತೇನೆ.
ಕೇಳಿ. ನನಗೆ ಆ್ಯಕ್ಚುಲಿ ಸರ್, ನನಗೆ ಶುಗರ್ ಇತ್ತು, ಡಯಾಬಿಟಿಸ್ ಇತ್ತು, ಥೈರಾಯ್ಡ್ ಇತ್ತು, ಆರ್ಥರೈಟಿಸ್ ಇತ್ತು, ಸಯಾಟಿಕಾ ಇತ್ತು, ಆಯಿತಾ, ಇದ್ದ ಬದ್ದ ಕಾಯಿಲೆ ಎಲ್ಲ ಇತ್ತು. 5 ಇಯರ್ಸಿಂದ ಕಂಟಿನ್ಯೂಸ್ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ ನಾನು.
5 ವರ್ಷದಿಂದ.
5 ವರ್ಷದಿಂದ ನೋಡ್ತಿದ್ದೀನಿ. ನೀವು ನನಗೆ ಬ್ಯಾಡ್ಜ್ ಎಲ್ಲ ಕೊಟ್ಟಿದ್ದೀರಾ, ಆಯಿತಾ, ಅಷ್ಟು ಹಳೆ ಇದು. ಅದನ್ನು ನೋಡ್ತಾ ನೋಡ್ತಾ ನಾನು ಕೆಲವೆಲ್ಲ ಕಲರ್ ಅಪ್ಲೈ ಮಾಡ್ಕೊಳ್ತಾ ಬರ್ತಿದ್ದೆ. 1 by 1 1 by 1 ಎಲ್ಲ ಕಡಿಮೆ ಆಗ್ತಾ ಬಂತು. ಆದರೆ ಅವಾಗಲೇ ನಾನು ವೇದಿಕ್ ವಿದ್ಯಾಲಯದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ let me finish ಅಂತ ಅಲ್ಲಿ ಒಂದ್ಸತಿ ಕೋರ್ಸ್ ಮುಗಿಸಿದ್ರು ಕೂಡ ನನಗೆ ಸಮಾಧಾನ ಇರಲಿಲ್ಲ. ಬಟ್ ನಿಮ್ಮ ಪ್ರೋಟೋಕಾಲ್ಸ್ ನೋಡಿ, ನೀವು ಟೀಚಿಂಗ್ ಹೇಗೆ ಮಾಡ್ತೀರಾ ಅದನ್ನು ನೋಡಿಬಿಟ್ಟು ಆಮೇಲೆ ಇದಕ್ಕೆ ಜಾಯ್ನ್ ಆದದ್ದು ನಾನು. ಆದರೆ ನನಗೆ ಈಗ ಒಂದು ಟೋಟ್ಲಿ 6 ವರ್ಷ ಅಂತ ಹೇಳ್ಬೋದು ನಿಮ್ಮೊಟ್ಟಿಗೆ ನನಗೆ ಪರಿಚಯದ್ದು. ಸೊ ಅಲ್ಲಿ ಎಲ್ಲ ಸರಿ ಮಾಡಿಕೊಂಡು ಟುಡೇ ನಥಿಂಗ್, ಯಾವ ಕಾಯಿಲೆನೂ ಇಲ್ಲದಾಗೆ, ನೋ ಮೆಡಿಸನ್, ಹುಡುಗಿ ಥರ ಓಡಾಡ್ಕೊಂಡಿದ್ವಿ.
ನೋ ಮೆಡಿಸಿನ್,
ಎಲ್ಲ ಕೇಳ್ತಾರೆ, ಇದೇನು ಹುಡುಗಿಯಾಗಿ ಹೋಗ್ಬಿಟ್ಟಿದ್ಯಾ ನೀನು ಅಂತ. ಅದು ಸಾಧ್ಯನಾ ಅಂತ ಮತ್ತೆ ಗೊತ್ತಾಯ್ತು ನನಗೆ.
ಬಣ್ಣದ ಮಹಿಮೆ.
ಹಾ, ಬಣ್ಣದ ಮಹಿಮೆ ಅಂತ.
ನಮಸ್ಕಾರ. ಹಲೋ.
ಹಲೋ, ನಮಸ್ತೆ ಸರ್.
ನಮಸ್ಕಾರ. ಹೇಳಿಮ್ಮ, ನಿಮ್ಮ ಹೆಸರು ಹೇಳಿ, ನೇರವಾಗಿ ಮಾತಾಡಿ. ಡಾಕ್ಟರ್
ನಾವು ಕಾರ್ಕಳದಿಂದ ಶಾರ್ಲೆಟ್ ಅಂತ.
ಹಾಂ.
ಇದು ನನ್ನ ಮಗಳಿಗೆ ಸರ್, ಸುಮಾರು ಒಂದು 6ನೇ ಕ್ಲಾಸಲ್ಲಿ ಸ್ಟಾರ್ಟ್ ಆಗಿದೆ, ಈಗ ಒಂದು 10th standard.
ಏನು ಸಮಸ್ಯೆ?
ಕಣ್ಣಿದೆ ಅಲ್ಲ ಸರ್, ಚುಚ್ಚುದು, ಇಡೀ ಎರಡೂ ಕಣ್ಣು ಚುಚ್ಚುದು ಸರ್.
ಓಕೆ.
ಹೌದು, ಎರಡೂ ಕಣ್ಣು ಬೊಂಬೆ ಚುಚ್ಚುತ್ತದೆ ಹೇಳ್ತಾಳೆ. ಹೌದು.
ಸರಿ, ಒಂದು ಅದನ್ನೇ ನಮ್ಮ ಒಂದು 2 ವಾರದಲ್ಲಿ ರೆಡಿ ಮಾಡ್ಬೋದು. ನಾನು ಹೇಳಿದ್ದನ್ನೇ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ನಮ್ಮ ಮೂಗಲ್ಲಿ ಏನಾದ್ರು ತೊಂದರೆ ಆದರೆ ಮೂಗಿಗೆ ಟ್ರೀಟ್ಮೆಂಟ್ ಕೊಡಲ್ಲ ನಾವು, ಲಂಗ್ಸಿಗೆ ಕೊಡ್ತೀವಿ. ಲಂಗ್ಸ್ ಯಾವ ಶೇಪಲ್ಲಿದೆ, ಮೂಗು ಆ ಶೇಪಲ್ಲಿ ಇರುತ್ತೆ. ಕಿವಿ ಯಾವ ಥರ ಶೇಪಲ್ಲಿ ಇರುತ್ತೆ, ಕಿಡ್ನಿ ಅದೇ ಶೇಪಲ್ಲಿ ಇರುತ್ತೆ. ಇದನ್ನ ರಿಫ್ಲೆಕ್ಸ್ ಆರ್ಗನ್ ಅಂತ ಕರಿತೀವಿ, ಪ್ರೊಜೆಕ್ಟ್ರಿ ಆರ್ಗನ್ ಅಂತೇಳಿ. ಸೊ ಕಣ್ಣು ಮತ್ತು ಲಿವರ್ ಒಂದೇ ಶೇಪಲ್ಲಿ ಇರುತ್ತೆ. ನಿಮ್ಮ ಕಣ್ಣಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಾ ಇದೆ ಅಂದರೆ ಅಲ್ಲಿ ಯಾಕಾಗಿ ಆಗುತ್ತೆ ಅಂದರೆ ಲಿವರಲ್ಲಿ ಎನರ್ಜಿ ವ್ಯತ್ಯಾಸ ಆಗಿರುತ್ತೆ. ಓಕೆ, ಸೊ ಸುಜೋಕ ರಿಫ್ಲೆಕ್ಸಲ್ಲಿ ಲಿವರ್ ರಿಫ್ಲೆಕ್ಸ್ ಬಂದ್ಬಿಟ್ಟು ಇದು ಕಾಣಿಸ್ತಿದೆನಾ?
ಹೌದು.
ಇದನ್ನ ವಾರಕ್ಕೆ 2 ಸತಿ ಒಂದು 10 ಟೈಮ್ಸ್ ಪ್ರೆಸ್ ಮಾಡಿ ಈ ಥರ. ವಾರಕ್ಕೆ 2 ಸತಿ, 2 ವಾರ.
ಹಾ.
ಮೂರನೇ ವಾರಕ್ಕೆ ನಿಮಗೆ ಕಣ್ಣು ಚುಚ್ಚೋದು, I dryness ಆಗೋದು ಇರಲ್ಲ.
ತುಂಬಾ ಚುಚ್ಚುತ್ತದೆ ಸರ್, ತುಂಬಾ ಅಂದ್ರೆ 6ನೇ ಕ್ಲಾಸಿಂದಷ್ಟು ಎಷ್ಟು ಮೆಡಿಸಿನ್ ಮಾಡಿದ್ರು ಕಡಿಮೆ ಆಗ್ತಾ ಇಲ್ಲ.
ನೋಡಿಮ್ಮ, ಇವಾಗ 6ನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ?
ಈಗ 10th standard ಆಗಿ First PU ಅಲ್ಲಿದ್ದಾಳೆ.
10th. 4 ವರ್ಷದಿಂದ ಸಫರ್ ಆಗ್ತಿದ್ರಲ್ವಾ?
ಹೌದೌದು.
ನನ್ನ ಪ್ರಕಾರ 4 ದಿವಸದಲ್ಲಿ ಸಾಲ್ವ್ ಆಗುತ್ತೆ.
ಆಗತ್ತಾ ಸರ್? ಹಾ.
ಓಕೆ, ಇಲ್ಲಿ 10 to 20 times press ಮಾಡಿಬಿಟ್ಟು ಸ್ಕೈ ಬ್ಲೂ ಕಲರ್ ಹಚ್ಚಿ.
ಓಕೆ. ಹಾ. ಓಕೆ.
Sky blue colour 3 to 4 hours ಇರಬೇಕು ಇನ್ ಎ ಡೇ.
ಆಯ್ತು. ಹಾ.
ಮತ್ತು ನಾನು ಹೇಳಿದ್ದೀನಂತ ಡೈಲಿ ಪ್ರೆಸ್ ಮಾಡಬೇಡಿ, ಇವೆಲ್ಲ ಹೇಳಿದ್ದೀನಿ ವಾರಕ್ಕೆ 2 ಸತಿ.
ಆಯ್ತು ಸರ್, ಆಯ್ತು.
2 ವಾರ ಮಾಡಿ, ನನ್ನ ಪ್ರಕಾರ 90% ಕ್ಲಿಯರ್ ಆಗುತ್ತೆ. ಏನಾರು ಒಂದು 5-10% ಉಳಿದ್ರೆ ಥರ್ಡ್ ವೀಕೂ
ಆಯ್ತು. ಅದು ಯಾವ ಪ್ರಾಬ್ಲಮ್ ಅಲ್ಲಿ ಸರ್ ಹಾಗೆ ಆಗುತ್ತೆ? ಯಾವ ಡ್ರಾಪ್ಸ್ ಅದು ಇದು ಯಾವ?
ಹೇಳಿದ್ರಲ್ಲ ಅವರು.
ನಾನು ಹೇಳ್ದಲ್ಲ, ಲಿವರಲ್ಲಿ ಡ್ರೈ ಕೋಲ್ಡ್ ಎನರ್ಜಿ ವ್ಯತ್ಯಾಸ ಆದಾಗ, ಲಿವರ್ ಅಂದರೆ ಪಿತ್ತ ಜನಕಾಂಗ, ಪಿತ್ತ ಜನಕಾಂಗದಲ್ಲಿ ಆ ಪಿತ್ತ ಕಮ್ಮಿ ಆದಾಗ ಆಗೋದು.
ಹೌದು. ಆದಾಗಲ್ಲ. ಪಿತ್ತಜನಕಾಂಗದಲ್ಲಿ, ಹೌದು. ಹೌದೌದು.
ಸೊ ಹಾಗಾಗಿ ಆ ಪಿತ್ತನ ವೃದ್ಧಿ ಮಾಡೋದಕ್ಕೆ ವಾರಕ್ಕೆ ಒಂದು ಸರಿನೋ 2 ಸರಿನೋ ಲೆಮನ್ ಜ್ಯೂಸ್ ಕೊಡಿಮ.
ಹಾ, ಆಯ್ತು ಸರ್.
ಲೆಮನ್ ಜ್ಯೂಸ್ ಅಂದರೆ ಮತ್ತೆ ಒಂದು ಹಿಂಡಬೇಡಿ, ಒಂದು 15-20 ಡ್ರಾಪ್ ಹಾಕಿ ಒಂದು ಚಿಟಿಗೆ ಉಪ್ಪು ಹಾಕಿ.
ಹೌದು. ಆಯ್ತು ಸರ್.
ಸರಿನಾ? Thank you madam,
ಆಯ್ತು sir, thank you, thank you.
ಸರಿ ಅಮ್ಮ, ಕರೆ ಮಾಡಿದ್ದಕ್ಕೆ.
thank you. ನೋಡಿ, ಈ ಥರ ನಮಗೆಲ್ಲ ಕರೆಗಳು ಈ ಥರನೇ.
4. ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಕ್ಲಿನಿಕಲ್ಲಿ ಎಲ್ಲವೂ ಚಾಲೆಂಜಿಂಗೆ. 5 ವರ್ಷದಿಂದ ಸಫರ್ ಆಗ್ತೀನಿ, 10 ವರ್ಷದಿಂದ ಸಫರ್ ಆಗ್ತೀನಿ.
20
ನಾನು ಹೇಳ್ತಾ ಇದ್ದೀನಲ್ಲ, ಅವ್ರಿಗೆ ನೆಕ್ಸ್ಟ್ ವೀಕ್ ಪ್ರಾಬ್ಲಮ್ ಇರಲ್ಲ.
ಹಾಂ
It's A, ನಾನು ಈ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ಡೇ ಒನ್ನಿಂದ ಹೇಳ್ತಾ ಇಲ್ಲ.
ಹ್ಞೂ
15 ವರ್ಷ ರಿಪೀಟೆಡಿವ್ ಅನಾಲಿಸಿಸ್ ಮಾಡಿ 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 ಈ ಥರದ್ದು ಒಂದು ನೂರಾರು ಜನ ನೋಡಿ ಯಾವ ಪಾಯಿಂಟ್ ಹತ್ತಿರ ಏನಾಗುತ್ತೆ, ಯಾವ ಕಲರ್ ಹಾಕಿರಿ ಏನು ಚೇಂಜಸ್ ಆಗುತ್ತೆ, ವೆರಿ ಕ್ಲಿಯರ್.
ಅಧ್ಯಯನ. ಹ್ಞೂ
ಅವ್ರು 4 ವರ್ಷದ ಪ್ರಾಬ್ಲಮ್ 4 ದಿವಸಕ್ಕಿರಲ್ಲ.
ಬಹುಶಃ ಮತ್ತೊಂದು ಕರೆ ಇದೆ. ನಮಸ್ಕಾರ,
ನಮಸ್ತೆ.
ಹೇಳಿ ಸರ್, ನಿಮ್ಮ ಹೆಸರು ಮತ್ತು ನೇರವಾಗಿ ಪ್ರಶ್ನೆ ಕೇಳಿ.
ಕರುಣಾಕರ್ ಅಂತ ಹೇಳಿ ಸರ್.
ಹಾಂ, ಮಾತಾಡಿ.
ಅದೇ ಒಂದು 1 ಇಯರ್ ಆಯಿತು ಸರ್, ನನಗೆ ಎಲರ್ಜಿ ಬರುತ್ತೆ ಸರ್, ತುರಿಕೆ,
ಹ್ಞೂ
ಅಲರ್ಜಿ
ದಪ್ಪ ಬರೋದು ಕೈಯಲ್ಲೆಲ್ಲ.
ಏನು ಬರುತ್ತೆ?
Allergy
allergy allergy
ಕೈಯಲ್ಲೆಲ್ಲ, ಹೌದು.
ಅಲರ್ಜಿ,
ತುರಿಕೆ ಬರುತ್ತೆ. ಇನ್ನೊಂದು ಸಿಂಪ್ಟಮು
ಅಂದರೆ ಈಗ 1 ವೀಕಲ್ಲಿ ಒಂದೊಂದು ಸರಿ ಬರುತ್ತೆ, ದಪ್ಪ ಬರುತ್ತೆ.
ಕಫ ಬರುತ್ತಾ?
ದಪ್ಪ ದಪ್ಪ ಆಗೋದು.
ಹಾಂ, ಕಫ ಬರುತ್ತೆ, ಕೆಮ್ಮು ಬರುತ್ತೆ, ಕೆಮ್ಮು ಬರುತ್ತೆ.
ಕಫ ಬರುತ್ತೆ. ಹಾಂ, ನೋಡಿ, ನಿಮ್ಮ ಕ್ವಶನಲ್ಲೇ ಆನ್ಸರ್ ಇದೆ.
ಕೆಮ್ಮು ಬರುತ್ತೆ,
ಹೌದು. ಮತ್ತೆ ಕೈ ತುರಿಸ್ತದೆ, ದಪ್ಪ ಬರುತ್ತೆ, ಕೈ ದಪ್ಪ ಆಗುತ್ತೆ, ತುರಿಸ್ತದೆ.
ನಮ್ಮ ದೇಹದಲ್ಲಿ ಕೈ ದಪ್ಪ ಆಗುತ್ತೆ, ಮತ್ತು ಬಾಯಲ್ಲಿ ಕಫ ಬರುತ್ತಾ?
ಹೌದು ಹೌದು, ಕಫ ಬರುತ್ತೆ, ಮತ್ತೆ ಕೆಮ್ಮು ಬರುತ್ತೆ.
ಹಾಂ, ಸೊ ಕೆಮ್ಮು ಬರುತ್ತೆ.
ಕೆಮ್ಮು ಬರುತ್ತೆ.
ಹೌದು
ಕೇಳಿಸ್ಕೊಳ್ಳಿ, ಚರ್ಮ ಅನ್ನೋದು ನಮ್ಮ ದೇಹದ ಆರೋಗ್ಯನ ಸೂಚಿಸ್ತಕ್ಕಂಥ ಒಂದು ಅಂಗ.
ಹೌದು.
ನಮ್ಮ ಚರ್ಮದಲ್ಲಿ ಸುಮಾರು ಟಾಕ್ಸಿನ್ಸ್ ದೇಹ ಆಚೆ ಹಾಕುತ್ತೆ. ಯಾವಾಗ ಅಂತಂದರೆ ನಿಮ್ಮ ಮಲಮೂತ್ರಗಳು ಸರಿಯಾಗಿ ಆಚೆ ಹೋಗಿಲ್ಲ ಅಂದರೆ ಆ ಟಾಕ್ಸಿನ್ಸು ದೇಹ ಚರ್ಮದಿಂದ ಆಚೆ ಹಾಕೋದಕ್ಕೆ ಟ್ರೈ ಮಾಡುತ್ತೆ.
ಹಾಂ
ಸೊ ನೀವು ತಿಂದಿರೋ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ.
ಹಾಂ
ಯಾವಾಗ ತಿಂದಿರೋ ಆಹಾರ ಸರಿಯಾಗಿ ಜೀರ್ಣ ಆಗಲ್ವೋ ಅದು ಕಫ ಆಗಿ ಮಾರ್ಪಾಡಾಗುತ್ತೆ. ಸೊ ಹಾಗಾಗಿ ಯಾವಾಗ ಆ ಟಾಕ್ಸಿನ್ಸ್ ಬಾಡಿನಲ್ಲಿ ಕೂತ್ಕೊಳ್ಳುತ್ತೋ ಆ ಚರ್ಮದಿಂದ ತುರಿಕೆ ಅದು ಇದು ಇನ್ನೊಂದು ಬರುತ್ತೆ. ನೀವು ಆಯಿಂಟ್ಮೆಂಟು ಮಾತ್ರೆಗಳು ತೊಗೊಂಡಾಗ ರಿಲೀಫ್ ಆಗ್ತೀರಾ, that's great.
ಹೌದು
But ನಿಮಗೆ ಪ್ರಾಬ್ಲಮ್ ಇರೋದು ಚರ್ಮದಲ್ಲೆಲ್ಲ, ಹೊಟ್ಟೆಯಲ್ಲಿ.
ಹೌದು. ಹಾಂ.
ನಿನ್ನ ಸ್ಟಮಕ್ಕನ್ನು ಸ್ಟ್ರೆಂಥನ್ ಮಾಡಿ ಸ್ಕಿನ್ ಸೂಪರ್ ಆಗುತ್ತೆ.
ಹೌದಾ?
ಸ್ಟಮಕ್ಕನ್ನು ಬೆಸ್ಟ್ ಮಾಡೋ ಒಂದು ಬೆಸ್ಟ್ ಆ್ಯಕ್ಟಿವಿಟಿ ಏನಪ್ಪ ಅಂದರೆ ಮಿನಿಮಮ್ ಒಂದು 4-5 ಕಿಲೋಮೀಟರ್ಸ್ ವಾಕ್ ಮಾಡಿ, ಮೈ ಬಿಸಿ ಆಗೋಷ್ಟು ಸ್ವಲ್ಪ ವಾಕ್ ಮಾಡಿ.
ಹಾಂ. ಹಾಂ.
ಎರಡನೇದು, ಈ ಸ್ಟಮಕ್ ರಿಫ್ಲೆಕ್ಸಿಗೆ ವಾರಕ್ಕೆ 3 ದಿನ ಸ್ಕೈ ಬ್ಲೂ, 2 ದಿನ ಯೆಲ್ಲೋ ಹಾಕಿ.
ಹಾಂ, ಓಕೆ.
ಈ ಕಲರ್ ಹಾಕೋದ್ರಿಂದ, ಈ 2 ಕಲರ್ ಹಾಕೋದ್ರಿಂದ ನಿಮಗೆ 1 ರಿಂದ 2 ವಾರ ಇಲ್ಲ 3 ವಾರಕ್ಕೆ ಫಸ್ಟ್ ಕಫ ಬರೋ ಸ್ಟಾಪ್ ಆಗುತ್ತೆ, ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ಮೋಷನ್ ಚೆನ್ನಾಗಿ ಆಗ್ತಿದೆನಾ?
ಹಾಂ. ತಪ್ಪಾಗುತ್ತಾ? ಹಾಂ. ಹಾಂ, ಮೋಷನ್ ಆಗುತ್ತೆ.
ಆಗುತ್ತೆ, ತೊಂದರೆ ಇಲ್ಲ. ಈ ಕಫ ಕೆಮ್ಮು ಸ್ಟಾಪ್ ಆಯ್ತಂದರೆ ಸ್ಕಿನ್ ನಾರ್ಮಲ್ ಆಗುತ್ತೆ, ಸರಿನಾ?
ಹಾಂ. ಹೌದು, ಕೆಮ್ಮು ಮತ್ತು ಕಫ ಬರುತ್ತೆ.
ನಿಮ್ಗೆ ಇಮಿಡಿಯೇಟಾಗಿ ತುರಿಕೆ ಕಡಿಮೆ ಆಗಬೇಕಂದ್ರೆ ಅದಕ್ಕೊಂದು ಅದ್ಭುತವಾದ ಕಲರ್ ಇದೆ, Purple colour.
ಹಾಂ.
ಈ ಪರ್ಪಲ್ ಕಲರ್ನ ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟಿಗೆ ನೀವು ಈ ಥರ ಒಂದು ಜಸ್ಟ್ ಲೈನ್ ಎಳೀರಿ.
ಹಾಂ. ಹೌದಾ?
ಇದನ್ನು ಹಾಕಿದರೆ ವಿತಿನ್ 2 ಡೇಸಲ್ಲಿ ನಿಮಗೆ ಇಚ್ಚಿಂಗ್ ಕಮ್ಮಿ ಆಗುತ್ತೆ. ಇಚ್ಚಿಂಗ್ ಕಡಿಮೆ ಆಯ್ತು ಅಂತ ಇದನ್ನು ಇಲ್ಲಿ ಈ ಕಲರ್ ಹಾಕೋದು ಸ್ಟಾಪ್ ಮಾಡಬೇಡಿ, ಇದು ರಿಲೀಫ್ ಕೊಡುತ್ತೆ, ಬಟ್ ಇದು ಸ್ಟಮಕ್ಕನ್ನು ರೆಡಿ ಮಾಡುತ್ತೆ ಇಲ್ಲಿ ಸ್ಕೈ ಬ್ಲೂ ಮತ್ತು ಯೆಲ್ಲೋ.
ಹಾಂ. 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 ಹೌದಾ?
Okay, thank you.
ಹಾಂ, okay sir, thank you.
ಸರಿ, ಧನ್ಯವಾದಗಳು. ಈಗ ಮತ್ತೊಂದು ಪ್ರಶ್ನೆ, ಈ ಕಿಡ್ನಿ ಸಮಸ್ಯೆಗಳು, ವಿಶೇಷವಾಗಿ ಕ್ರಿಯೇಟಿನ್ ಲೆವೆಲ್ ಅದು 3ಕ್ಕಿಂತ ಜಾಸ್ತಿ ಹೋದರೆ ಮತ್ತೆ ಕೆಳಗೆ ಬರುವುದು ಸ್ವಲ್ಪ ಕಮ್ಮಿ ಅಂತ ಸಾಮಾನ್ಯವಾಗಿ ಒಂದು ನಮ್ಮ ನಂಬಿಕೆ, ಇದರಿಂದ ಅದು ಸಾಧ್ಯ?
ಡೆಫಿನೆಟ್ಲಿ ಕಿಡ್ನಿ ಲೋಡ್ ಆಗ್ತಿದೆ, ಅದಕ್ಕೆ ಕಷ್ಟ ಆಗ್ತಿದೆ, ಅದು ಅದಕ್ಕೆ ಫಿಲ್ಟ್ರ್ ಮಾಡಲ್ಲ ಅಂತ ಹೇಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಪ್ರೋಟೀನ್ ಡೈಜೆಸ್ಟ್ ಆಗಲ್ಲ.
ಪ್ರೋಟೀನ್ ಡೈಜೆಸ್ಟ್ ಆಗ್ತಿಲ್ಲ.
ಹ್ಞೂ
ನಾವು ಹುಡುಗರು ಇರಬೇಕಾದ್ರೆ ನನ್ನ ಹಳ್ಳಿ ಜೀವನದಲ್ಲಿ ಹೇಳ್ತೀನಿ, ವರ್ಷದಲ್ಲಿ ಒಂದು 5-6 ಸತಿ ನಾನ್ ವೆಜ್ ಮಾಡೋರು.
ಹ್ಞೂ ಹಾಂ ಹ್ಞೂ ಹ್ಞೂ
ದಸರಾ, ಉಗಾದಿ, ಗೌರಿ ಹುಣ್ಣಿಮೆ, ಸಮಥಿಂಗ್ ಹಬ್ಬಗಳು.
ಹಾಂ,
ಇವತ್ತೇನಾಗಿದೆ ಅಂದರೆ ವಾರಕ್ಕೆ 4 ಸತಿ ತಿಂತಾ ಇದ್ದಾರೆ ಜನ.
ಖಂಡಿತ ಹೌದು. ಇವಾಗ ವರ್ಷಕ್ಕೆ 4 ದಿವಸ ಕೆಲವರು ಸಸ್ಯಾಹಾರಿ ತಿನ್ನೋದು ಆ ರೀತಿ ಇದೆ.
ಹಾಂ, ಹಂಗಾಗಿದೆ.
ಹಾಂ
ತಿನ್ನಬಾರ್ದು ಅಂತಲ್ಲ, ತಿನ್ಬೋದು, ಬಟ್ ಅಷ್ಟೇ. ಪ್ರೋಟೀನ್ ಏನು ಮಾಡುತ್ತೆ? ಮಸಲ್ ಬಿಲ್ಡ್ ಮಾಡುತ್ತೆ.
ಹ್ಞೂ
ಮಸಲ್ದು ವಿಯರ್ ಆ್ಯಂಡ್ ಟೇರ್ ಇರಬೇಕು, ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ.
ಹ್ಞೂ ಹ್ಞೂ
ನಿಮ್ಮ ಹಿರಿಯರು ದಿನ ಮೀನು ತಿಂದಿರ್ತಾರೆ, ಓಕೆ, ಬಟ್ ಅವ್ರು ಅಷ್ಟೇ ಫಿಸಿಕಲ್ ಆ್ಯಕ್ಟಿವಿಟಿ ಇತ್ತು.
ಹೌದು.
ನೀನು ಈ ಥರ AC ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನಾನು 3 ಹೊತ್ತು ನಾನ್ ವೆಜ್ ತಿಂತೀನಿ ಅಂದರೆ ಇಮಿಡಿಯೇಟಾಗಿ ತೊಂದರೆ ಆಗುತ್ತೆ ಅಂತ ನೀನು ಹೇಳ್ತಾ ಇಲ್ಲ.
ಹ್ಞೂ
ನಾನ್ ವೆಜ್ ತಿಂದ್ರೂ ಅದು ತೊಂದರೆ ಆಗಲ್ಲ ಕಿಡ್ನಿಗೆ.
ಹ್ಞೂ
ತಿಂದಿರೋ ಪ್ರೋಟೀನು ಜೀರ್ಣ ಆಗಿಲ್ಲ ಅಂದರೆ
ಹ್ಞೂ
ಆವಾಗ ಯೂರಿನಲ್ಲಿ ನೊರೆ ಬರೋದು, ಯೂರಿನ್ ಇನ್ಕನ್ಸಿಸ್ಟೆನ್ಸಿ ಆಗೋದು, ಬ್ಯಾಕ್ ಪೇನ್ ಬರೋದು. ಕಿಡ್ನಿ ಹಾಳಾಗೋದಕ್ಕಿಂತ ಒಂದು 5-6 ವರ್ಷದ ಮುಂಚೆನೇ ಸಿಂಪ್ಟಮ್ಸ್ ಕೊಡುತ್ತೆ. ನಾವು ಅದನ್ನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಎಲ್ಲ ಟೆಸ್ಟ್ ಮಾಡಿದ್ರೆ ಟೆಸ್ಟ್ ಎಲ್ಲ ನಾರ್ಮಲ್. ನಿಮಗೆ ಕಿಡ್ನಿ ಹಾಳಾದ್ಮೇಲೆ ಬ್ಲಡ್ಡಲ್ಲಿ ತೋರಿಸೋದು. ಬಟ್ ಎನರ್ಜಿ ಮೆರಿಡಿಯನ್ಸ್ ಹಂಗಲ್ಲ. ಆ ಎನರ್ಜಿ ಪಾತ್ವೇಸನ್ನು ಚೆಕ್ ಮಾಡಿದ್ರೆ ಏನಾಗ ಆ ಸಿಂಪ್ಟಮ್ಸು ನಿಮ್ಗೆ 4-5 ವರ್ಷದಿಂದನೇ ಐಡೆಂಟಿಫೈ ಮಾಡಿ ಅದನ್ನು ಅವಾಗ ಸಾಲ್ವ್ ಮಾಡ್ಕೊಂಬಿಡ್ಬೋದು. ಫಸ್ಟ್ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲಾಂದರೆ ಸ್ವಲ್ಪ ಪ್ರೋಟೀನ್ ಫುಡ್ ಕಡಿಮೆ ಮಾಡ್ಕೊಳ್ಳಿ. ಎರಡನೇದು, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇರೋರು ರೆಡ್ ಮೀಟ್ ಕಡಿಮೆ ಮಾಡ್ಕೊಳ್ಳಿ ಸ್ವಲ್ಪ. Okay, fish, egg fine, it's a white meat. Red meat by products, toxins ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನೊಂದು ಕಿಡ್ನಿಗೆ ಕಿಡ್ನಿ ಅಂದರೆ ಬೇರೆ ಅಲ್ಲ, ಬೇರೆ ಬೇರೆ ಅಲ್ಲ. ಗಿಡಕ್ಕೆ ಬೇರೆ ಏನು ಮಾಡುತ್ತೆ? ನೀರು ಕೊಡುತ್ತೆ. ಕಿಡ್ನಿನೂ ಅಷ್ಟೇ ವಾಟರ್ ಮೆಟಬಾಲಿಸಮ್ ಮಾಡ್ತಕ್ಕಂಥ ಆರ್ಗನ್. ಬೇರೆ ಹೇಗಿರುತ್ತೆ?
ರಕ್ತದ ಶುದ್ಧೀಕರಣ ಮಾಡ್ತದೆ.
ಬೇರೆ ಹೇಗಿರುತ್ತೆ? ಮಣ್ಣಿನ ಒಳಗಡೆ ಅಂಧಾಕಾರದಲ್ಲಿ ಡಾರ್ಕಲ್ಲಿ ಇರುತ್ತೆ. ಕಿಡ್ನಿನೂ ಹಾಗೇನೆ. ಕಿಡ್ನಿ ಆರೋಗ್ಯವಾಗಿರ್ಬೇಕಂದ್ರೆ ಯಾವಾಗ ಸೂರ್ಯ ಮುಳುಗ್ತಾನೆ ನೀವು ಕತ್ಲಲ್ಲಿರಬೇಕು. ನಾನು ಒಂದು 8ನೇ ಕ್ಲಾಸ್ 10ನೇ ಕ್ಲಾಸ್ ಬರೋ ತನಕ ನಮ್ಮ ಮನೇಲಿ ದೀಗ ಇರಲಿ, ಇದು ಲೈಟ್
ದೀಪ
ವಿದ್ಯುತ್ ಇರಲಿಲ್ಲ.
ಇರಲಿ, ದೀಪ ಒಂದು ಲಾಟಿನ ಹಚ್ಚವಿ.
ಹೌದು.
ನೀವು ಎಷ್ಟು ಡಾರ್ಕ್ನಲ್ಲಿ ಇರ್ತೀರೋ ಕಿಡ್ನಿ ಅಷ್ಟು ಹ್ಯಾಪಿ.
ಖಂಡಿತ. ಮೊದಲೇ ನಮ್ಮ ಹಿರಿಯರು ಸೂರ್ಯಾಸ್ತದ ಸ್ವಲ್ಪ ಹೊತ್ತಿನಲ್ಲಿ ಮಲಗ್ತಾ ಇದ್ರು, ಬೆಳಿಗ್ಗೆ ಬೇಗ ಹೇಳ್ತಾ ಇದ್ರು ಅಷ್ಟೇ.
ಅಂತಲೇ ಮಲಗುತ್ತಿದ್ರು.
ಒಂದು ಬೇಗ ಮಲಗಬೇಕು. ಎರಡನೇದು ಈ ಜಗಮಗ ಲೈಟ್ಸು, ಮೊಬೈಲ್ಸು ಸ್ವಲ್ಪ ಕಡಿಮೆ ಮಾಡಬೇಕು.
ಬೆಳಕು ಒಳ್ಳೆಯದಲ್ಲ, ಕಡಿಮೆ ಮಾಡಬೇಕು. ಮತ್ತೊಂದು ಕರೆ ಇದೆ ನೋಡೋಣ. ನಮಸ್ಕಾರ,
ನಮಸ್ಕಾರ.
ಹೇಳಿ ಸರ್, ಮಾತಾಡಿ.
ಹಲೋ,
ಹಲೋ,
ಮಾತಾಡಿ, ನಿಮ್ಮ ಹೆಸರು ಮತ್ತೆ ನೇರವಾಗಿ ಪ್ರಶ್ನೆ ಕೇಳಿ.
ನಾ ಕಿನ್ನಿಗೋಳಿಯಿಂದ ಉಮೇಶ್ ಅಂತ.
ಹಾಂ,
ನಮಸ್ಕಾರ.
ಡಾಕ್ಟ್ರೆ ನಮಸ್ಕಾರ.
ನಮಸ್ಕಾರ.
ನನಗೆ ಈಗ 2 ವರ್ಷದಿಂದ BP ಮತ್ತು ಶುಗರ್ ಜಾಸ್ತಿ ಆಗಿದೆ.
ಓಕೆ,
ಅದಕ್ಕೆ ಎಂತ ಮಾಡುದು ಡಾಕ್ಟ್ರೆ? ಈಗ ಮಾತ್ರೆ ಎಲ್ಲ ಉಂಟು.
ಸರಿ, ಮಾತ್ರೆ ತಗೊಳ್ತಾ ಇದ್ದೀರಾ ನೀವು? ತಗೊಳ್ಳೋ
ಹೌದೌದು ಹೌದು ಹೌದು ಡಾಕ್ಟ್ರೆ.
ಮಾತ್ರೆ ತಗೊಳ್ಳೋದು ಬಿಡಬೇಡಿ, ಯಾಕಂದರೆ ಮಾತ್ರೆ ರಿಲೀಫ್ ಕೊಡುತ್ತೆ ನಿಮಗೆ.
ಹಾ.
ಆ ರಿಲೀಫ್ ಯಾರೇ ಮಾತ್ರೆ ತಗೊಳ್ಳಿ, ಮಾತ್ರೆ ತಗೊಳ್ಳೋದ್ರ ಜೊತೆ ನಿಮ್ಮ ದೇಹನ ಹೇಗೆ ನೀವು ಸ್ಟ್ರೆಂಥನ್ ಮಾಡ್ಬೋದು, ಸೊ ದಟ್ ಇವತ್ತಿಂದ ನಿಮ್ಮ ಬಾಡಿನ ಸ್ಟ್ರೆಂಥನ್ ಮಾಡಿದರೆ ಮುಂದೆ 6 ತಿಂಗಳಾದಮೇಲೆ, ವರ್ಷ ಆದಮೇಲೆ, ಎರಡು ವರ್ಷ ಆದಮೇಲೆ ಮಾತ್ರೆ ಬಿಡ್ಬೋದು ನೀವು.
ಹಾ. ಹಾ. ಹಾ.
ಸೊ ಒಂದು ಇದನ್ನು ಎರಡು ಥರ ತಗೋತೀನಿ.
ಹಾ.
ಡಯಾಬಿಟೀಸ್ ಅಂದರೆ ಡೈಜೆಸ್ಟಿವ್ ಡಿಸಾರ್ಡರ್ ನನ್ನ ಪ್ರಕಾರ. ಅಂದರೆ ನೀವು ತಿಂದರೆ ಆಹಾರ ಸರಿಯಾಗಿ ಜೀರ್ಣ ಆಗ್ತಾಯಿಲ್ಲ. ಯಾವಾಗ ಸರಿಯಾಗಿ ಜೀರ್ಣ ಆಗಲ್ಲ, ದೇಹ ಅಬ್ಸರ್ವ್ ಮಾಡ್ಕೊಳಲ್ಲ.
ಹಾ.
ಸೊ ಅದನ್ನು ನಾವು spleen and stomach meridians, even liver ಮೆರಿಡಿಯನ್ನ strengthen ಮಾಡೋದ್ರಿಂದ ಸರಿ ಮಾಡ್ಬೋದು. Next BP.
ಹಾ. ಹೌದು.
So BP is a water metabolism imbalance.
ಹಾ.
ಅಂದರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ದ್ರವ ಸರಿಯಾಗಿ ಪ್ರೋಸೆಸ್ ಆಗ್ತಿರಲ್ಲ. ಅದಕ್ಕೆ ಹೇಳ್ತೀವಿ BP ಬಂದವರು ಉಪ್ಪು ತಿನ್ನಬಾರ್ದು ಅಂತ.
ಹೌದು.
BP ಬರೋ ತನಕ ಎಷ್ಟೇ ಉಪ್ಪು ತಿನ್ನಿ, BPಗೂ ಉಪ್ಪಿಗೂ ಸಂಬಂಧ ಇಲ್ಲ. ಬಟ್ BP ಬರೋದು ಯಾಕೆಂದರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ನೀರಿನ ಅಂಶ ಸರಿಯಾಗಿ ಆಚೆ ಹೋಗ್ತಿರಲ್ಲ, ಸರಿಯಾಗಿ ಜೀರ್ಣ ಆಗ್ತಿರಲ್ಲ. ಸೊ ಹಾಗಾಗಿ ಅದೇನಾಗುತ್ತೆ, ಯಾವಾಗ ಉಪ್ಪು ನೀರು ಈ BP ಬಂದಾದ್ಮೇಲೆ ಉಪ್ಪು ತಿಂದಾಗ ಉಪ್ಪಿನ ಅಂಶ, ಉಪ್ಪಿನ ಗುಣ ಏನು, ನೀರನ್ನು ಹಿಡಿದು ಇಟ್ಕೊಳೋದು.
ಖಂಡಿತ ಹೌದು.
ಹಾಗಾಗಿ BPನ ಇನ್ನೂ ಹೆಚ್ಚು ಮಾಡೋ ಸಾಧ್ಯತೆ ಇರುತ್ತೆ. ಬಟ್ ಹಂಗಂತೇಳಿ ತುಂಬ ಜನ ನನಗೆ BP ಬರುತ್ತೆ ಅಂತ ಉಪ್ಪು ತಿನ್ನೋದು ಬಿಡೋದೇನು ಅವಶ್ಯಕತೆ ಇಲ್ಲ. ಬಟ್ BP ಬಂದಾದ ಮೇಲೆ ಕಡಿಮೆ ಮಾಡಿ.
ಸರಿ ಸರ್, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.